Hi guys, good morning. ನಾನು ನಿಮ್ಮ ಫುಜು. ಇದು ನಂದು ಫಸ್ಟ್ ವ್ಲಾಗ್. ಬೆಳಗ್ಗೆ ಬೆಳಗ್ಗೆ ಇನ್ನೂ ಲೈಟ್ಸ್ ತೆಗಿಲಿಲ್ಲ. ಸೊ ಇಷ್ಟು ಬೆಳಗ್ಗೆ ಎದ್ಕೊಂಡು ಎಂತ ಮಾಡ್ತಿದ್ದೆ ಅಂತ ನೀವು ಎಣಿಸ್ಬೋದು. ಇವತ್ತೊಂದು ಇಂಪಾರ್ಟೆಂಟ್ ಡೇ. ಸೊ ನಾನು ಎಣಿಸಿದೆ ಇದು ನನ್ನ ವ್ಲಾಗ್ ಮುಖಾಂತರ ಎಲ್ಲರಿಗೆ ತೋರಿಸುವ ಹೇಳಿ. ನಾನು ಈಗ ಪ್ರೆಸೆಂಟ್ಲಿ ಕ್ಯಾನಡಾದಲ್ಲಿದ್ದೇನೆ ನನ್ನ ಗಂಡನ ಜೊತೆಗೆ. ಇಲ್ಲಿ ನಾನೀಗ ಕೆಲಸ ಮಾಡ್ತಾ ಇದ್ದೇನೆ. ಸೊ ಇವತ್ತೊಂದು ಇಂಪಾರ್ಟೆಂಟ್ ಡೇ ಅಂತ ಹೇಳಿದೆ. ಎಂಥ ಡೇ ಅಂತ ನಾವು ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗ್ತದೆ. Stay tuned. ಈಗ ನಾನು ಬಸ್ ಸ್ಟಾಪಲ್ಲಿದ್ದೇನೆ, ಬಸ್ಸಿಗೆ ಕಾಯ್ತಾ ಇದ್ದೇನೆ. ಸೊ ಬಸ್ ಈಗ ಬರಬೇಕಷ್ಟೇ. ನೋಡಿ, ಇಲ್ಲಿ ಸಹ ಜನ ಬೆಳಿಗ್ಗೆ ಬೆಳಿಗ್ಗೆ ವಾಕಿಂಗ್ ಮಾಡ್ತಾರೆ. So that's nice. ಇವತ್ತು ಆ್ಯಕ್ಚುಲಿ ವೆದರ್ ತುಂಬ ಒಳ್ಳೆ ಉಂಟು, ಹೆಚ್ಚು ಚಳಿ ಸಹ ಇಲ್ಲ, ಸೆಕೆ ಸಹ ಇಲ್ಲ. ವಾಕಿಂಗ್ ಎಲ್ಲ ಪರ್ಫೆಕ್ಟ್ ವೆದರ್. ನೋಡುವ, ಮುಂದೆ ನಾನು ತೋರಿಸ್ತೇನೆ ಎಲ್ಲೆಲ್ಲ ಹೋಗ್ತೇನೆ ಅಂತ.
ಸೊ ನಾನು ಕೆನಡಾ ಬಂದಾಗಿಂದ ವ್ಲಾಗ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಳ್ತಿದ್ದೆ, ಬಟ್ ಟೈಮ್ ಮ್ಯಾನೇಜ್ ಮಾಡೋದು ತುಂಬ ಕಷ್ಟ ಆಗ್ತಿತ್ತು. ಈಗ ಸ್ವಲ್ಪ ಸೆಟಲ್ ಆಗಿದ್ದೇನೆ ಕೆನಡಾದಲ್ಲಿ. And finally the day has come. ಇವತ್ತು ನಾನು ಫಸ್ಟ್ ವ್ಲಾಗ್ ರೆಕಾರ್ಡ್ ಮಾಡ್ತಿದ್ದೇನೆ. I hope I will continue this. ನಾನು ಆ್ಯಕ್ಚುಲಿ ಫಸ್ಟ್ ಟೈಮ್ ಇಂಡಿಯಾ ಬಿಟ್ಟು ಬೇರೆ ದೇಶಕ್ಕೆ ಬಂದಿರೋದು. ಸೊ ಬಂದಾಗಿಂದ ವ್ಲಾಗ್ ಥ್ರೂ ನನ್ನ ಎಕ್ಸ್ಪೀರಿಯನ್ಸ್ ಎಲ್ಲ ಶೇರ್ ಮಾಡಬೇಕು. Maybe it will be useful ಹೊಸದಾಗಿ ಬರೋರಿಗೆ ಅಥವಾ ಇಂಡಿಯಾದಲ್ಲಿರೋರಿಗೆ. ಆಲ್ಸೋ ಹೊಸ ದೇಶ, ಹೊಸ ಕಲ್ಚರ್ ಇದನ್ನೆಲ್ಲ ಶೇರ್ ಮಾಡ್ತೇನೆ. And of course, fun with Fuju ಇರಬೇಕಲ್ವಾ?
So ಈಗ ನಾನು ನಡ್ಕೊಂಡು ಹೋಗ್ತಿದ್ದೇನಲ್ಲ, ಇದು ನಂದು ಆಫೀಸಿಗೆ ಹೋಗೋದು ಸ್ಟ್ರೀಟ್. ಸೊ ಹೀಗೆ ಕಾಣ್ತದೆ. All you can see is tall buildings. So ನಾನೀಗ ಆಫೀಸಿಗೆ ಬಂದಿದ್ದೇನೆ.
ಇದನ್ನೆಲ್ಲ ನಾನು ನಿನ್ನೆನೇ ಪ್ಯಾಕ್ ಮಾಡಿ ಇಟ್ಟಿದ್ದೆ ಆಫೀಸಲ್ಲಿ. ಸೊ ಈಗ ಕ್ಯಾಬಿಗೆ ವೆಯ್ಟ್ ಮಾಡ್ತಾ ಇದ್ದೇನೆ. ಕ್ಯಾಬ್ ಬಂದ ಕೂಡಲೇ ಇದನ್ನೆಲ್ಲ ತಗೊಂಡು ಹೋಗ್ತಾ ಇರಬೇಕು. ಈಗ ಕ್ಯಾಬಲ್ಲಿ ಡೆಸ್ಟಿನೇಷನ್ ಕಡೆಗೆ ಹೋಗ್ತಿದ್ದೇನೆ. ಆಲ್ರೆಡಿ ಸ್ವಲ್ಪ ಲೇಟ್ ಆಗಿದೆ. ಲಕ್ಕಿಲಿ ನಾನೀಗ ಹೋಗುವ ಜಾಗ ಉಂಟಲ್ಲ, ಹತ್ತಿರದಲ್ಲೇ ಉಂಟು. ಸೊ ಸ್ವಲ್ಪ ನಿಮಿಷದ ಟ್ರಾವೆಲ್ ಅಷ್ಟೇ.
ಸೊ ಇದು ನಮಗೆ ಈಗ ರಿಫ್ರೆಶ್ಮೆಂಟ್ಸ್ ಕೊಟ್ಟಿದ್ದಾರೆ. ಟಡಾ! ನಾನೀಗ ಕರಿಯರ್ ಫೇರಲ್ಲಿದ್ದೇನೆ. ಇದು ನನ್ನ ಕಂಪನಿ. ಸೊ ಇದು ನಮ್ಮ ಬೂತ್.
ಸ್ವಲ್ಪ ಹಿಂದೆ ಹೋಗ್ತಾನೆ. ಓಕೆ, ಇದು ನಮ್ಮ ಬೂತ್. ನಾನೀಗ ಇರೋದು UBCಯಲ್ಲಿ. UBC ಅಂದರೆ ಯೂನಿವರ್ಸಿಟಿ ಆಫ್ ಬ್ರಿಟಿಷ್ ಕೊಲಂಬಿಯಾ. ಇದು one of the biggest universities here in Vancouver. ಮತ್ತು ಇಲ್ಲಿ ಇವತ್ತು ಕರಿಯರ್ ಫೇರ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ನಾನು ನನ್ನ ಕಂಪನಿಯಾದ ನ್ಯೂ ಕ್ರೆಸ್ಟ್ ಮೈನಿಂಗ್ ಅನ್ನು ರೆಪ್ರೆಸೆಂಟ್ ಮಾಡ್ಲಿಕ್ಕೆ ಬಂದಿದ್ದೇನೆ. ನಾನಿಲ್ಲಿ ಒಳಗೆ ಹೋಗಿ ತೋರಿಸ್ತೇನೆ ನಿಮಗೆ, ಹೇಗೆ ಉಂಟು, ಎಷ್ಟು ಜನ ಇದ್ದಾರೆ ಎಲ್ಲ ತೋರಿಸ್ತೇನೆ. ನನ್ನ ಬೂತ್ ಸಹ ತೋರಿಸ್ತೇನೆ. So
Yeah, it was gonna be looser, but they're actually happy now.
So ಇದೆಲ್ಲ ಕಂಪನೀಸ್ ಬಂದಿರೋದು ಇಲ್ಲಿ ನೀವು ನೋಡ್ಬೋದು.
I have no idea.
ಸಾರಿ. ಸೊ ತುಂಬ ಕಂಪನೀಸ್ ಬಂದಿದೆ, ನಾನು ನಿಮಗೆ ತೋರಿಸ್ತಾ ಇದ್ದೇನೆ.
Oh, sorry, I'm in your way.
<laughs> No worries. So ಇಲ್ಲಿ ಜನರು ಸಹ ತುಂಬ ಫ್ರೆಂಡ್ಲಿ ಇದ್ದಾರೆ. ಇದು ಬೇರೆ ಬೇರೆ ಕಂಪನೀಸ್, ಎಲ್ಲರೂ ಅವ್ರವ್ರ ಬ್ಯಾನರ್ ಹಾಕ್ಕೊಂಡು, ಅವ್ರವ್ರ ಬ್ರೋಷರ್ಸ್ ಇಟ್ಕೊಂಡು, ಅವ್ರ ಕಂಪನಿ ಬಗ್ಗೆ ಹೇಳಲಿಕ್ಕೆ, ಅಲ್ಲಿ ಏನು ಕರಿಯರ್ ಅಪಾರ್ಚುನಿಟೀಸ್ ಉಂಟು ಅದನ್ನೆಲ್ಲ ಹೇಳಲಿಕ್ಕೆ ಇದ್ದಾರೆ. So yeah.
I literally wanna go up to
So this is Mike.
This is my model pose.
<laughs>
I'm sending it to Jess.
Again. So ಇಷ್ಟೊತ್ತವರೆಗೆ ತುಂಬ ಜನ ಇದ್ದರು. ಮಾತಾಡಿ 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 ಬಾಯಿ ನೋವು ಬರೋವರೆಗೂ ಮಾತಾಡಿ ಸುಸ್ತಾಯಿತು. ಈಗ ಸ್ವಲ್ಪ ನೀರು ಕುಡಿದು ಕೂತಿದ್ದೇನೆ. ಇನ್ನೂ ಜನ ಇದ್ದಾರೆ, ಮಾತಾಡ್ತಾ ಇದ್ದಾರೆ ಇಲ್ಲಿ ನಮ್ಮ ಟೀಮ್ಮೇಟ್ಸು. ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಕೂತಿದ್ದೇನೆ ಈಗ. ನೋಡುವ, ಇನ್ನೀಗ ಇನ್ನೂ 1 ಗಂಟೆ ಉಂಟು ಇಲ್ಲಿ. ಸೊ ಹೇಗಾಗ್ತದೆ ಅಂತ ನಾನು ನಿಮ್ಗೆ ಹೇಳ್ತೇನೆ. But overall it's a very good experience. ತುಂಬ ಜನ ಮಕ್ಕಳ ಹತ್ರ ಮಾತಾಡಿದ್ವಿ.
ತುಂಬ ಖುಷಿ ಆಯಿತು. ಅಂದರೆ ಅವ್ರಿಗೆ ಅವ್ರ ಕರಿಯರಲ್ಲಿ ಏನು ಮಾಡಬೇಕು ಅಂತ ಅವ್ರಿಗೆ ಗೊತ್ತಿತ್ತು. ಸೊ ಅದರಿಂದ ತುಂಬ ಈಸಿ ಆಯ್ತು ನಮಗೆ. ಅಂದರೆ ನಮ್ಮ ಹತ್ರ ಏನೆಲ್ಲ ಪೊಸಿಷನ್ ಉಂಟು, ಅವ್ರು ಹೇಗೆ ನಮ್ಮ ಕಂಪ್ನಿಗೆ ಫಿಟ್ ಆಗ್ತಾರೆ, ಮತ್ತು ಕಂಪ್ನಿ ಕಲ್ಚರ್ ಹೇಗಿದೆ, ಅದೆಲ್ಲ ಅವ್ರು ನಮ್ಮ ಹತ್ರ ಕೇಳ್ತಾ ಇದ್ರು. ಸೊ ತುಂಬ ಖುಷಿ ಆಯಿತು ಮಾತಾಡಿ. ನನಗಂತೂ ಮಾತಾಡೋದಂದ್ರೆ ತುಂಬ ಇಷ್ಟ. ಹಾಗೆ ಮಕ್ಕಳು ಅಷ್ಟೇ ತುಂಬ ಮಾತಾಡಿದರು. ನನಗೆ ಎಲ್ಲೋ ಅಯ್ಯೋ ನನ್ಗೆ ಏಜ್ ಆಯ್ತೇನೋ ಅನಿಸ್ತಾ ಇತ್ತು. ಅಂದರೆ ಒಂದು ರಿಕ್ರೂಟರ್ ಆಗಿ ಒಂದು ಈ ಸ್ಥಾನದಲ್ಲಿ ನಿಂತ್ಕೊಂಡು ಮಕ್ಳಿಗೆ ಒಂದು ಎಕ್ಸ್ಪ್ಲೈನ್ ಮಾಡುವಾಗ ಅವ್ರು ಕೇಳೋ ರೀತಿ, ಸೊ ನಂಗೆ ತುಂಬ ನಾನು ಓ ನಾನು ತುಂಬ ದೊಡ್ಡೋಳಾಗಿದ್ದೀನೇನೋ ಅಂತ ಅನಿಸ್ತಾ ಇತ್ತು ನನಗೆ. ಬಟ್ ಯಾ, ಓವರ್ ಆಲ್ ಒಳ್ಳೆ ಎಕ್ಸ್ಪೀರಿಯನ್ಸ್. ವಾಪಸ್ ಹೋಗುವಾಗ ಮತ್ತೆ ಸಹ ತೋರಿಸ್ತೇನೆ ನಾನು. ಈಗ ಆಲ್ರೆಡಿ ತೋರಿಸಿದ್ದೇನೆ. ತುಂಬ ಜನ ಇದ್ದಾರೆ, ಜನ ಜಂಗುಳಿ ಅಂತ ಹೇಳ್ಬೋದು. ಮಂಗಳದೇವಿ ಜಾತ್ರೆಯಲ್ಲಿ ಎಷ್ಟು ಜನ ಜನ ಇರ್ತಾರೆ ಅಷ್ಟೇ ಜನ ಬಂದು ಹೋಗ್ತಾ ಇದ್ದಾರೆ. ಎಷ್ಟು ಜನ ಬಂದರು ವಾಪಸ್ ಅಷ್ಟು ಜನ ಹೋಗ್ತಾ ಇದ್ದಾರೆ. ಆದರೂ ಫುಲ್ ಇಲ್ಲ ಅಂತ ನನಗೆ ಕಾಣ್ತಾನೆ ಇಲ್ಲ. ನಾನೇ ನಿಮಗೆ ತೋರಿಸ್ತೇನೆ ಈಗ. ನಾನೀಗ ಆವಾಗ ತೋರಿಸಿದಾಗಲೂ ಅಷ್ಟೇ ಜನ ಇದ್ರು, ಈಗಲೂ ವಾಪಸ್ ಅಷ್ಟೇ ಜನ ಇದ್ದಾರೆ. ಸೊ ಬೆಳಿಗ್ಗೆಯಿಂದ ಜನ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. But very nice atmosphere.
So first time ಲೈಫಲ್ಲಿ ಇಂಥದ್ದೊಂದು ಆಪರ್ಚುನಿಟಿ ಸಿಕ್ಕಿದ್ದು ನನಗೆ. ಸೊ ಅದಕ್ಕೆ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ತಿದ್ದೇನೆ. ನಿಮಗೆ ಸಹ ಹೀಗೆ ಕರಿಯರ್ ಫೇರ್ ಉಂಟು ಅಂತ ಗೊತ್ತಿದ್ದರೆ ನಿಯರ್ ಬೈ ಪ್ಲೇಸಸಲ್ಲಿ ಖಂಡಿತ ಹೋಗಿ, ನಿಮಗೆ ತುಂಬ ಇನ್ಫಾರ್ಮೇಷನ್ ಸಿಗ್ತದೆ ಜಾಬ್ಸ್ ಬಗ್ಗೆ.
ಆ್ಯಂಡ್ ನಾನು ಆ್ಯಸ್ ಅ ರಿಕ್ರೂಟರ್ ಕೆನಡಾದಲ್ಲಿ ಜಾಬ್ ಅಪರ್ಚುನಿಟೀಸ್ ಬಗ್ಗೆ ನೆಕ್ಸ್ಟ್ ಟೈಮ್ ಹೇಳ್ತೇನೆ, so that it would be useful for anyone who searching for a job in Canada.
So guys, ನಾನೀಗ ಫೈನಲಿ ಮನೆಗೆ ಬಂದಿದ್ದೇನೆ. ಬೆಳಗ್ಗೆ 6:45ಗೆ ಮನೆಯಿಂದ ಹೊರಟಿದ್ದೆ. ಫುಲ್ ಸುಸ್ತಾಗಿದೆ. ಮುಖ ನೋಡಿನೇ ನಿಮಗೆ ಮೇಕೌಟ್ ಮಾಡ್ಬೋದು, ತುಂಬಾ ಸುಸ್ತಾಗಿದೆ. ನಿದ್ರೆ ಕೂಡ ಇಲ್ಲ, ಕಣ್ಣೆಲ್ಲ ಸಣ್ಣ ಸಣ್ಣ ಆಗಿದೆ. ಮತ್ತು ಈಗ ಇಲ್ಲಿ ಟೈಮ್ ಬಂದು 7:50. So pretty long day again. ನಾಳೆ ಬೆಳಗ್ಗೆ ಸಹ ಆಫೀಸ್ ಉಂಟು. ಸೊ ಆದಷ್ಟು ರೆಸ್ಟ್ ಮಾಡಬೇಕು. ಗಂಟ್ಲು ತುಂಬ ನೋವ್ತಿದೆ ಮಕ್ಳ ಹತ್ರ ಮಾತಾಡಿ ಮಾತಾಡಿ. ಆಲ್ರೆಡಿ ಸ್ವಲ್ಪ ಸೋರ್ ಥ್ರೋಟ್ ಇತ್ತು, ಈಗಂತೂ ಏನು ಮಾಡಲಿಕ್ಕೆ ಆಗ್ತಿಲ್ಲ, ತುಂಬಾ ನೋವುಂಟು. ಸೊ ನಾನು ಈ ಫಸ್ಟ್ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. I hope you like it. Next ವ್ಲಾಗಲ್ಲಿ ಸಿಗ್ತೇನೆ, ಬರ್ತೇನೆ, ಬಾಯ್.